ಬರಲ್ಲ ಬಿಟ್ಟಾಕಿ. ಅವ್ರಿಗೆ 5,000 10,000 ಎಂಜಲ್ ಕಾಸು ಬೇಕು. ಆದ್ರೆ ನಮ್ಮ ರಾಜಕಾರಣಿಗಳು ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಟಿರ್ತಾರೆ, ಅದಕ್ಕೆ ಯಾರು ಬಂದು ಸುದ್ದಿ ಮಾಡ್ತಿಲ್ಲ. ಒಂದು ನಾಯಿ ಆಕ್ಸಿಡೆಂಟ್ ಆದ್ರೆ 50 ಸತಿ ತೋರಿಸೋ ಮೀಡಿಯಾ ಊರೂರ್ ಜನ ಖಾಲಿ ಮಾಡಿಸ್ತಾ ಇದಾರೆ, ಯಾರು ತೋರಿಸ್ತಿಲ್ಲ, ಯಾರು ಮಾಡ್ತಿಲ್ಲ. ಯಾಕೆ? ದುಡ್ಡು. ಈ ಊರ್ ಜನ ಪಾಪ ಅವಳ ಕುರಿ ಮನ್ಕಳು ಬರಲ್ಲ ಬಿಟ್ಟಾಕಿ. ಅವ್ರಿಗೆ 5,000 10,000 ಎಂಜಲ್ ಕಾಸು ಬೇಕು. ಆದ್ರೆ ನಮ್ಮ ರಾಜಕಾರಣಿಗಳು ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಟಿರ್ತಾರೆ, ಅದಕ್ಕೆ ಯಾರು ಬಂದು ಸುದ್ದಿ ಮಾಡ್ತಿಲ್ಲ. ಒಂದು ನಾಯಿ ಆಕ್ಸಿಡೆಂಟ್ ಆದ್ರೆ 50 ಸತಿ ತೋರಿಸೋ ಮೀಡಿಯಾ ಊರೂರ್ ಜನ ಖಾಲಿ ಮಾಡಿಸ್ತಾ ಇದಾರೆ, ಯಾರು ತೋರಿಸ್ತಿಲ್ಲ, ಯಾರು ಮಾಡ್ತಿಲ್ಲ. ಯಾಕೆ? ದುಡ್ಡು. ಈ ಊರ್ ಜನ ಪಾಪ ಅವಳ ಕುರಿ ಒಂದು ನಾಯಿ ಆಕ್ಸಿಡೆಂಟ್ ಆದ್ರೆ 50 ಸತಿ ತೋರಿಸೋ ಮೀಡಿಯಾ ಊರೂರ್ ಜನ ಖಾಲಿ ಮಾಡಿಸ್ತಾ ಇದಾರೆ, ಯಾರು ತೋರಿಸ್ತಿಲ್ಲ, ಯಾರು ಮಾಡ್ತಿಲ್ಲ. ಯಾಕೆ? ದುಡ್ಡು. ನನಗೆ 200% ಗ್ಯಾರಂಟಿ ಇದೆ ಸರ್. ನಾನು ಈ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಾದ್ಮೇಲೆ ನನ್ನ ಪ್ರಾಣ ಹೋದ್ರು ಹೋಗ್ಬೋದು. ಯಾಕಂದ್ರೆ ಅಷ್ಟು ಅನ್ಯಾಯಗಳು ನಡೀತಾ ಇದೆ, ಅಷ್ಟು ಅಧಿಕಾರಿಗಳೇ ಮಾಡ್ತಾ ಇದಾರೆ, ಸರ್ಕಾರನೇ ಮಾಡ್ತಾ ಇದಾರೆ, ಪ್ರತಿಯೊಬ್ರು ಅವರೇ ಮಾಡ್ತಾ ಇದಾರೆ. ಯಾಕಂದ್ರೆ ಸರ್ ಇದು ಬರೀ ಕಾಡುಗೋಡಿ ಜನರು ಮತ್ತ ಈ ಜನರ ಸಮಸ್ಯೆ ಮಾತ್ರ ಅಲ್ಲ ಸರ್, ಪ್ರತಿಯೊಬ್ಬ ಪಬ್ಲಿಕ್ ಆಗ್ಲಿ ಮೀಡಿಯಾ ಅಂತ ಬೋಳಿ ಮಕ್ಕಳು ಬರಲ್ಲ ಬಿಟ್ಟಾಕಿ. ಅವ್ರಿಗೆ 5,000 10,000 ಎಂಜಲ್ ಕಾಸು ಬೇಕು. ಆದ್ರೆ ನಮ್ಮ ರಾಜಕಾರಣಿಗಳು ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಟಿರ್ತಾರೆ, ಅದಕ್ಕೆ ಯಾರು ಬಂದು ಸುದ್ದಿ ಮಾಡ್ತಿಲ್ಲ. ಒಂದು ನಾಯಿ ಆಕ್ಸಿಡೆಂಟ್ ಆದ್ರೆ 50 ಸತಿ ತೋರಿಸೋ ಮೀಡಿಯಾ ಊರೂರ್ ಜನ ಖಾಲಿ ಮಾಡಿಸ್ತಾ ಇದಾರೆ, ಯಾರು ತೋರಿಸ್ತಿಲ್ಲ, ಯಾರು ಮಾಡ್ತಿಲ್ಲ. ಯಾಕೆ? ದುಡ್ಡು. ಈ ಊರ್ ಜನ ಪಾಪ ಅವಳ ಕುರಿ ಮಂದಿನ ಕಳಿಸ್ದಂಗೆಲ್ಲ ಕಳಿಸ್ತಾ ಇದಾರೆ. ಯಾಕೆ? ಕೋಟಿ ಕೋಟಿ ಹೋಗುತ್ತೆ ಸರ್ ಈ ಜಾಗ. ಅದಕ್ಕೆ ಇಷ್ಟು ವರ್ಷ ಎಲ್ಲಿ ಹೋಗಿತ್ತು? ಪ್ರೂಫ್ ಇದೆಯಾ? ಹೈಕೋರ್ಟ್ ಸ್ಟೇ ಇದೆ ಇವ್ರದ್ದು. ಸ್ಟೇ ಇದ್ರು ಅದು ನೋಡದೆ ಅಧಿಕಾರಿಗಳು, ಪೊಲೀಸವರು, ರಾಜಕಾರಣಿಗಳು ಪ್ರತಿಯೊಬ್ರು ಇನ್ವಾಲ್ವ್ ಆಗಿ ಇದನ್ನ ಫ್ಯೂಚರ್ 120 ಎಕರೆ 100 ಚಿಲ್ಲರೆ ಎಕರೆ ಕಾಂಪೌಂಡ್ ಫುಲ್ ಆಗ್ತಾ ಇದಾರೆ. ಸೆಂಟ್ರಲ್ ಇವ್ರು ಇದಾರೆ. ನಾಳೆ ದಿನ ಇದೆಲ್ಲ ಇದೆ ಸೆಂಟ್ರಲ್ ನಮ್ದೇ ಅಂತ ಓಡಿಸ್ಬಿಟ್ರೆ ಎಲ್ಲಿ ಹೋಗ್ತಾರೆ ಇವರು? ಓಕೆ, ಏನೇನ್ ಮಾಡ್ತಿರೋ ಮಾಡ್ಕೊಂತ ಇದ್ರೆ ಹೋಗ್ತಾ ಇದ್ರೆ. ಪಬ್ಲಿಕ್ ಸರ್ ಬಿಡಬೇಡಿ ಸರ್, ನಾವೆಲ್ಲ ಒಗ್ಗಟ್ಟಲ್ಲಿ ಇದ್ರೆ ಏನಾರು ಆಗುತ್ತೆ, ಒಗ್ಗಟ್ಟಲ್ಲಿ ಇದ್ರೆ ಏನಾರು ಆಗುತ್ತೆ. ಇವತ್ತು ಜನ ಕರ್ಕೊಂಡು ಹೋದ್ರೆ 200 ಜನ ಸೇರೋ ತರ ಇರ್ಬೇಕು. ಇಡೀ ಬೆಂಗಳೂರಲ್ಲಿ, ಇಡೀ ಕರ್ನಾಟಕ ದಯವಿಟ್ಟು ಇದಕ್ಕೆ ಸಪೋರ್ಟ್ ಮಾಡಿ. ಯಾವ್ಯಾವ ಸಂಘ ಇರ್ಬೋದು, ಏನೇ ಇರ್ಬೋದು, ನಾರ್ಮಲ್ ಪಬ್ಲಿಕ್ ಸರ್, ವಿದ್ಯಾರ್ಥಿಗಳಿದ್ರು ಪರವಾಗಿಲ್ಲ, ಬನ್ನಿ ಸರ್. ನಾನು ಬಂದಾಗ ನೀವು.
ಕಾಡುಗೋಡಿಯ ಜನ ಸಮಸ್ಯೆಗೆ ಬಿದ್ದಿದ್ದಾರೆ, ಕಾಡುಗೋಡಿಯ ಜನನ ಗೂಳೆ ಎಬ್ಬಿಸ್ತಾ ಇದ್ದಾರೆ ಅಂತೇಳಿ ಒಬ್ಬ ಯುವಕ ಮಾತಾಡ್ತಾ ಇದ್ದಾರೆ ನೋಡಿ. ಒಬ್ಬ ಯುವಕ ಮಾತಾಡ್ತಾ ಇದ್ದಾರೆ. ಮೀಡಿಯಾಗಳಿಗೆ, ನಾಚಿಕೆ ಇಲ್ಲದ ಮೀಡಿಯಾಗಳಿಗೆ ನೇರವಾಗಿ ಬೈತಾ ಇದ್ದಾರೆ ನೋಡಿ. ಇದು ವಾಸ್ತವ ಸತ್ಯ. ಮಾಧ್ಯಮಗಳ ಜವಾಬ್ದಾರಿಯನ್ನು ಮರ್ತಿದ್ದಾವೆ ಅನ್ನೋದಕ್ಕೆ ಈ ಯುವಕ ಮಾತನಾಡ್ತಾ ಇರುವಂತಹ ಮಾತುಗಳೇ ಜೀವಂತ ಸಾಕ್ಷಿ. ಈ ಮಾಧ್ಯಮಗಳು ರಾಜಕಾರಣಿಗಳಿಗಿಂತಲೂ ಕೆಳಮಟ್ಟಕ್ಕೆ ಹೋಗ್ತಾ ಇದ್ದಾರೆ ಅನ್ನೋದಕ್ಕೆ ಈ ಯುವಕ ಮಾತನಾಡ್ತಾ ಇರುವಂತಹ ಮಾತುಗಳೇ ಸಾಕ್ಷಿ. ಇವರು ರಾಜಕಾರಣಿಗಳ ಮನೆ ಮುಂದೆ ಹೋಗಿ ಕೂತ್ಕೊಂಡು ಅಲ್ಲಿ ಕ್ಯಾಮ್ರಾಗಳನ್ನ ಇಟ್ಕೊಂಡು ವರದಿಗಾರರು ಅಲ್ಲಿ ಬಕಪಕ್ಷಿಗಳ ರೀತಿಯಲ್ಲಿ ಕಾಯ್ಕೊಂಡಿರ್ತಾರಲ್ಲ ಒಬ್ಬ ರಾಜಕಾರಣಿಯ ಮನೆಯ ಮುಂದೆ. ಈ ರೀತಿ ಜನರಿಗೆ ಸಮಸ್ಯೆ ಆಗುತ್ತೆ ಅಂತಂದಾಗ ಜನರ ಸಮಸ್ಯೆಗಳನ್ನ ಇಟ್ಕೊಂಡು ಸರ್ಕಾರಕ್ಕೆ ಚಾಟಿ ಏಟು ಬೀಸ್ಬೇಕು ಅಂತ ಅನ್ನಿಸ್ತಾ ಇಲ್ವಾ ಅವರಿಗೆ? ಈ ರಾಜ್ಯದಲ್ಲಿ ಭ್ರಷ್ಟಾಚಾರ ಮಿತಿ ಮೀರ್ತಾ ಇದೆ, ಅದ್ರ ಬಗ್ಗೆ ಏನಾದ್ರೂ ಮಾತನಾಡ್ತಾ ಇದ್ದಾರೆ ಅಂದ್ರೆ ಅದ್ರ ಬಗ್ಗೆನೂ ಬಾಯಿ ತೆಗೆಯಲ್ಲ ಇವರು, ಅದ್ರ ಬಗ್ಗೆ ತುಟಿ ಬಿಚ್ಚಲ್ಲ ಇವರು.
ಇವರ ಮಾಧ್ಯಮವಾಗಿ ಯಾವ ಕೊಡ್ತಾ ಇದ್ದಾರೆ ಇವತ್ತು ನೋಡಿ. ಮಾಧ್ಯಮಗಳ ಪರಿಸ್ಥಿತಿ, ಕನ್ನಡ ಮಾಧ್ಯಮಗಳ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲದಂಥದ್ದು. ಏರ್ಟೆಲ್ DTH ಅಲ್ಲಿ ನ್ಯೂಸ್ ಫಸ್ಟ್ ಬರ್ತಾ ಇಲ್ಲ, ಪವರ್ ಟಿವಿ ಬರ್ತಾ ಇಲ್ಲ, ಗ್ಯಾರಂಟಿ ನ್ಯೂಸ್ ಬರ್ತಾ ಇಲ್ಲ. ಆಮೇಲೆ BTV ಅದು ಸ್ಯಾಟಲೈಟ್ ಆಗಿದೆಯೋ ಇಲ್ಲ ಗೊತ್ತಿಲ್ಲ, ಅದು ಯೂಟ್ಯೂಬ್ ಅಲ್ಲಿ ಓಡ್ತಾ ಇದೆ ಅಂತ ಇಟ್ಕೊಳ್ಳಿ. ಅಂದ್ರೆ ಇವ್ರು ಯಾವ ಪರಿಸ್ಥಿತಿಗೆ ಬಂದಿದ್ದಾರೆ ಅಂತಂದ್ರೆ ಇವ್ರನ್ನ ಯಾರು ನಂಬ್ತಾನೆ ಇಲ್ಲ ಅಂತೇಳಿ. ಇರುವಂತಹ 3-4 ಚಾನೆಲ್ಗಳು ನನ್ನ ರಾಷ್ಟ್ರವಾದಿ ಪತ್ರಕರ್ತ ಅಂತ ಒಬ್ರು ಹೇಳ್ತಾರೆ, ನಾನು ಏನೋ ಇನ್ನೊಂದು ರಾಜಕೀಯ ಪಕ್ಷದ ಮುಖವಾಣಿಯಾಗಿ ಏನೋ ನರೇಂದ್ರ ಮೋದಿ ಅವರ ಸಾಧನೆಗಳ ಬಗ್ಗೆ 2 ಚಾನೆಲ್ಗಳು ಏನು ಅರ್ಧ ಅರ್ಧ ಗಂಟೆ ಒಂದೊಂದು ಗಂಟೆ ಕುಯ್ತಾ ಕೂತವ್ರು ಇವರು. ರಾಜಕಾರಣಿಗಳನ್ನ ಪ್ರಶ್ನೆ ಮಾಡುವಷ್ಟು ಶಕ್ತಿ ಇಲ್ಲ ಇವರಿಗೆ, ಆ ಯೋಗ್ಯತೆಯನ್ನೇ ಕಳ್ಕೊಂಡ್ಬಿಟ್ಟಿದ್ದಾರೆ, ಮೌಲ್ಯಗಳನ್ನೇ ಕಳ್ಕೊಂಡ್ಬಿಟ್ಟಿದ್ದಾರೆ ಇವರು. ಇವರು ದೇಶಕ್ಕೆ ಬುದ್ಧಿ ಹೇಳ್ತಾರಂತೆ. ಸಂವಿಧಾನ ಕೊಟ್ಟಿರುವಂತಹ ಹಕ್ಕುಗಳನ್ನ, ಸಂವಿಧಾನ ಕೊಟ್ಟಿರುವಂತಹ ಸ್ವಾತಂತ್ರ್ಯವನ್ನ ಜನರ ಧ್ವನಿಯಾಗಿ ಬಳಸಬೇಕಾಗಿರುವಂತವ್ರು ಇವತ್ತು ಮಾಡ್ತಾ ಇರುವುದೇನ್ರಿ? KRS ಪಕ್ಷದ ರವಿ ಕೃಷ್ಣಾರೆಡ್ಡಿಯವರು ನ್ಯಾಯಾಧೀಶರ ತಪ್ಪು ನಿರ್ಣಯಗಳ ಬಗ್ಗೆ ರಾಷ್ಟ್ರಪತಿಗಳಿಗೆ ದೂರು ಕೊಟ್ಟಿದ್ದಾರಲ್ಲ, ಇದರ ಬಗ್ಗೆ ಯಾವ್ದಾದ್ರು ಮಾಧ್ಯಮ ಮಾತಾಡ್ತಾ? ಯಾವ್ದಾದ್ರು ಮಾಧ್ಯಮ ಮಾತಾಡ್ತೇನ್ರಿ? ಇದು ಸುದ್ದಿ ಅಲ್ವೇನ್ರಿ? ಒಂದು ರಾಜಕೀಯ ಪಕ್ಷ KRS ಪಕ್ಷದ ರವಿ ಕೃಷ್ಣಾರೆಡ್ಡಿ ಅವರು ರಾಷ್ಟ್ರಪತಿಗಳಿಗೆ ನ್ಯಾಯಾಧೀಶರು ಕೊಟ್ಟಿರುವಂತಹ ಏನು ತೀರ್ಪುಗಳು, ಆದೇಶಗಳಲ್ಲಿ ಲೋಪ ಇದೆ, ಕ್ರಮ ಕೈಗೊಳ್ಳಿ ಅಂತ ಹೇಳ್ಬಿಟ್ಟು ಒಂದು ಪತ್ರ ಬರೆದಿದ್ದಾರೆ ಅಂತೇಳಿ ಸುದ್ದಿ ಆಗ್ತಾ ಇದೆಯಲ್ಲ, ಇದರ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೇನ್ರಿ ಮಾಧ್ಯಮಗಳು? ಇಲ್ಲ. ಯಾಕೆ ಬೇಕಾಗಿಲ್ಲ. ಆ ಸೌಜನ್ಯ ಪ್ರಕರಣದಲ್ಲಿ ಸಾಕ್ಷಿಗಳನ್ನು ಹೇಳೋದಕ್ಕೆ ಒಬ್ಬರು ಬರ್ತಾ ಇದ್ದಾರೆ ಅಂತೇಳಿ ಏನು ನ್ಯಾಯಾಧೀಶರು ನ್ಯಾಯವಾದಿಗಳು ಲೆಟರೇಟ್ ನಲ್ಲಿ ಬರೆದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ದಾರೆ. SP ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಇದರ ಬಗ್ಗೆ ಏನಾದ್ರೂ ಸುದ್ದಿ ಮಾಡ್ತಾ ಇದ್ದಾರೆ ಅವರು? ಇಲ್ಲ, ಬೇಕಾಗಿಲ್ಲ ಇವರಿಗೆ. ಶ್ರೀ ಕೃಷ್ಣ ಬೈರೇಗೌಡರು ಕಂದಾಯ ಇಲಾಖೆಯ ಸಚಿವರು ಹೋಗಿ ಅಲ್ಲಿ ಏನೋ ಇಲಾಖೆಗಳಿಗೆ ಹೋಗಿ ಭ್ರಷ್ಟಾಚಾರವನ್ನ ಬಯಲು ಮಾಡ್ತಾ ಇದ್ದಾರೆ, ಮಾಧ್ಯಮಗಳು ಹೋಗಿ ಇವರಿಗೆ ಚೀಮಾರಿ ಆಗ್ತಾ ಇದ್ದಾರೆ ಅಂತಂದ್ರೆ ಅದೂ ಇಲ್ಲ. ಇಲ್ಲಿ ಕಾಡುಗೋಡಿಯ ಜನ ಬೀದಿಗೆ ಬೀಳ್ತಾ ಇದ್ದಾರೆ, ರಾಜಕಾರಣಿಗಳ ಇದಕ್ಕೆ ಸ್ವಾರ್ಥಕ್ಕೋಸ್ಕರ ಮನೆಗಳು ಕಳ್ಕೊಳ್ತಾ ಇದ್ದಾರೆ. ಬನ್ನಿ ಸ್ವಾಮಿ ಅಂತೇಳಿ ಆ ಯುವಕ ಲೈವ್ ಮಾಡಿ ಹೇಳಿದ್ರು ಅಲ್ಲಿ ಹೋಗುವಂತ ಗತಿ ಇಲ್ಲ ನಿಮ್ಗಳಿಗೆ. ನೀವು ಈ ದೇಶದ ನಾಲ್ಕನೇ ಸ್ತಂಭ ಅಂತ ಹೇಳ್ಕೊಳ್ತೀರಿ, ನಾಲ್ಕನೇ ಸ್ತಂಭ ಅಂತ ಹೇಳ್ಕೊಳ್ತೀರಿ. ನೀವು ಬದಲಾವಣೆ ಆಗ್ಬೇಕ್ರಿ. ನೀವು ಬದಲಾವಣೆ ಆದಾಗ ಮಾತ್ರ ಈ ದೇಶ ಉದ್ಧಾರ ಆಗುತ್ತೆ. ಗೋಧಿ ಮೀಡಿಯಾಗಳಾಗಿ, ಮಡಿಲು ಮೀಡಿಯಾಗಳಾಗಿ ನೀವು ಯಾಕೆ ಈ ರೀತಿಯಾಗಿ ಜನರ ವಿಶ್ವಾಸವನ್ನ ಕಳ್ಕೊಳ್ತಾ ಇದ್ದೀರಿ? ಯಾತಕ್ಕೋಸ್ಕರ ಕಳ್ಕೊಳ್ತಾ ಇದ್ದೀರಿ?
ನಮ್ಮ ಕನ್ನಡದ ಹಿರಿಯ ಪತ್ರಕರ್ತರು ಪಬ್ಲಿಕ್ ಟಿವಿಯ ಏನು ಬುಕ್ ಬುಲೆಟಿನ್ ನಲ್ಲಿ ಮಾತಾಡಿದ್ದು ಮಾತಾಡಿದ್ದೆ ಮಾತಾಡಿದ್ದು ಮಾತಾಡಿದ್ದೆ. ಕೊನೆಯ ಪಕ್ಷ ನಾನೊಬ್ಬ ಸಾರಥಿಯಾಗಿ ಮಾಧ್ಯಮ ಲೋಕದಲ್ಲಿ ಈ ರೀತಿಯಾಗಿ ಆರೋಪಗಳು ಬರ್ತಾ ಇದೆ, ನಾನು ಇದನ್ನು ಕಂಟ್ರೋಲ್ ಮಾಡಬೇಕು, ಸರಿ ಮಾಡಬೇಕು ಅಂತೇಳಿ ಒಂದು ದಿವಸನಾದ್ರೂ ರಂಗನಾಥ್ ಅವ್ರಿಗೆ ಅನ್ಸಿದ್ಯಾ? ಪ್ರಹ್ಲಾದ್ ಜೋಶಿ ಅವರ ಮಗಳ ಮದುವೆಗೆ ಎಲ್ಲಾ ಪತ್ರಕರ್ತರು ಕುತ್ಕೊಂಡು ರೌಂಡ್ ಟೇಬಲ್ ಕುತ್ಕೊಂಡು ನೀವು ಚರ್ಚೆ ಮಾಡ್ತೀರಿ. ಅದೇ ರೀತಿ ಈ ರೀತಿ ಪತ್ರಿಕೋದ್ಯಮದಲ್ಲಿ ಈ ರೀತಿ ತಪ್ಪುಗಳು ಆಗ್ತಾ ಇದ್ದಾವೆ, ನಾವು ದಾರಿ ತಪ್ತಾ ಇದೀವಿ ಅಂತೇಳಿ ಇದೇ ಪಬ್ಲಿಕ್ ಟಿವಿಯ ರಂಗಣ್ಣನವರ ನೇತೃತ್ವದಲ್ಲಿ ಕುತ್ಕೊಂಡು, ಯಾಕಂದ್ರೆ ಹಿರಿಯ ಪತ್ರಕರ್ತರಾಗಿ ರೌಂಡ್ ಟೇಬಲ್ ಕುತ್ಕೊಂಡು ಚರ್ಚೆ ಮಾಡಿ ಒಂದು ನಿರ್ಣಯ ಮಾಡ್ಬೇಕಲ್ಲ, ಯಾಕೆ ಮಾಡೋದಿಲ್ಲ ಸ್ವಾಮಿ? ಯಾತಕ್ ಮಾಡೋದಿಲ್ಲ? ಏನ್ ಪತ್ರಕರ್ತರು ಅಂದ ತಕ್ಷಣನೇ ಏನ್ ಮೇಲಿಂದ ಇಳಿದು ಬಂದ್ಬಿಡ್ತಾರ? ನಿಮ್ಮ ಕರ್ತವ್ಯ ಏನು? ನಿಮ್ಮ ಕರ್ತವ್ಯಗಳೇನು? ನಿಮ್ಮ ಜವಾಬ್ದಾರಿಗಳೇನು? ಈ ಸಂವಿಧಾನ ಕೊಟ್ಟಿರುವಂಥದ್ದು ನಿಮಗೆ ಎಲ್ಲಾ ರೀತಿಯಾದಂತಹ ಸೌಲಭ್ಯಗಳಿದ್ದಾವೆ. ಪತ್ರಕರ್ತರಿಗೆ ಫ್ರೀ ಬಸ್ ಪಾಸ್ ಇದೆ, ಪತ್ರಕರ್ತರು ಏನು ಸ್ಯಾಟಲೈಟ್ ಚಾನೆಲ್ಗಳಿಗೆ ಅಡ್ವರ್ಟೈಸ್ಮೆಂಟ್ಗಳು ಬರ್ತವೆ, ಪ್ರಿಂಟ್ ಮೀಡಿಯಾಗೆ ಅಡ್ವರ್ಟೈಸ್ಮೆಂಟ್ ಬರ್ತವೆ. ಕರ್ನಾಟಕದಲ್ಲಿ ಸಾವಿರಾರು ಪತ್ರಿಕೆಗಳು ಮೀಡಿಯಾ ಲಿಸ್ಟ್ ಅಲ್ಲಿ ಇದ್ದಾವೆ, ಸಾವಿರಾರು ಪತ್ರಿಕೆಗಳು ಮೀಡಿಯಾ ಲಿಸ್ಟ್ ಅಲ್ಲಿ ಇದ್ದಾವೆ. ಎಷ್ಟು ಪತ್ರಿಕೆಗಳು ಪ್ರಿಂಟ್ ಆಗ್ತಾ ಇದಾವೆ ಅನ್ನೋದು ಗೊತ್ತಿಲ್ಲ, ಆದ್ರೆ ಅಡ್ವರ್ಟೈಸ್ಮೆಂಟ್ಗಳು ಮಾತ್ರ ಮೀಡಿಯಾ ಲಿಸ್ಟ್ ಅಲ್ಲಿರುವಂತಹ ಮಾಧ್ಯಮ ಪತ್ರಿಕೆಗಳಿಗೆ ಹೋಗ್ತಾನೆ ಇದೆ, ಸಾವಿರಾರು ಕೋಟಿ ಹೋಗ್ತಾ ಇದೆ. ಯಾವ ಪತ್ರಿಕೆ ಪ್ರಿಂಟ್ ಆಗ್ತಾ ಇದೆ ಗೊತ್ತಿಲ್ಲ, ಯಾವ ಪತ್ರಿಕೆ ಹೋಗ್ತಾ ಇದೆ ಅಂತ ಗೊತ್ತಿಲ್ಲ. ಜಿಲ್ಲೆಗಳಲ್ಲಿರುವಂತಹ ಪತ್ರಿಕೆಗಳು, ಇವತ್ತು ವಿಶ್ವವಾಣಿ ಪತ್ರಿಕೆ ಬಗ್ಗೆ ನಾನೇ RTI ಮೂಲಕ ಕೇಳಿದ್ದೀನಿ, ಪತ್ರಿಕೆನೇ ಪ್ರಿಂಟ್ ಆಗೋದಿಲ್ಲ. ವರ್ಷಕ್ಕೆ 2 ಕೋಟಿ 12 ಲಕ್ಷ ರೂಪಾಯಿ ಜಾಹೀರಾತು, ಸರ್ಕಾರಿ ಜಾಹೀರಾತು ತಗೊಳ್ತಾರೆ. ಇದು ವಾಸ್ತವ ಸತ್ಯ. ಬೇಲಿನೇ ಎದ್ದು ಹೊಲ ಮೇಯ್ತಾ ಇದೆ. ಸ್ಯಾಟಲೈಟ್ ಚಾನೆಲ್ಗಳಿಗೆ ಜನರು ಓಪನ್ ಆಗಿ ಛೀಮಾರಿ ಹಾಕುವಂತಹ ಪರಿಸ್ಥಿತಿಗೆ ತಂದಿಟ್ಕೊಂಡಿದ್ದೀರಿ ನೀವು. ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಈ ಯುವಕ ಮಾತನಾಡ್ತಾ ಇರುವುದು ಸತ್ಯ ಅಲ್ವಾ? ಈ ಯುವಕ ಹೇಳ್ತಾ ಇರೋದು ಸತ್ಯ ಅಲ್ವಾ? ರಾಜಕಾರಣಿಗಳ ಹತ್ರ ಹಣ ತಗೊಂಡಿದ್ದೀರಾ ಅಂತೇಳಿ ನೇರವಾಗಿ ಹೇಳ್ತಾ ಇದಾರಲ್ಲ ಯುವಕ. ಜನರ ವಿಷಯಗಳಿಗೆ ಸ್ಪಂದನೆ ಮಾಡ್ತಾ ಇಲ್ಲ ಅಂತ ನೇರವಾಗಿ ಹೇಳ್ತಾ ಇಲ್ವಾ? ಇದು ವಾಸ್ತವ ಸತ್ಯ, ತಿಳ್ಕೊಳ್ಬೇಕಾಗುತ್ತೆ, ಮಾಧ್ಯಮಗಳು ತಿಳ್ಕೊಳ್ಬೇಕಾಗುತ್ತೆ. ಇವತ್ತು ಜನ ನಿಮ್ಮ ಮೇಲೆ ವಿಶ್ವಾಸವನ್ನ ಕಳ್ಕೊಂಡಿದ್ದಾರೆ, ವಿಶ್ವಾಸವನ್ನ ಕಳ್ಕೊಂಡಿದ್ದಾರೆ. ಎಚ್ಚೆತ್ಕೊಳ್ಳಿ ಅಂತ ಹೇಳ್ತೀವಿ. ನಿಮ್ಮ ಅಕ್ಷರ ಮೀಡಿಯಾ ಇದನ್ನೇ ಹೇಳ್ತಿರ್ಬೋದು. ನಿಮ್ಮ ಮೇಲೆ ಸಿಟ್ಟಿಲ್ಲ, ದ್ವೇಷ ಇಲ್ಲ, ಆದರೆ ಬದಲಾವಣೆ ಮಾಡಬೇಕಾಗಿರುವಂಥದ್ದು ನಿಮ್ಮನ್ನ, ರಾಜಕಾರಣಿಗಳನ್ನಲ್ಲ, ಭ್ರಷ್ಟ ಅಧಿಕಾರಿಗಳನ್ನಲ್ಲ. ಫಸ್ಟ್ ಬದಲಾವಣೆ ಮಾಡಬೇಕಾಗಿರೋದು ನಿಮ್ಮನ್ನ, ನಿಮ್ಮ ನಡೆಗಳನ್ನ, ನಿಮ್ಮ ಏನು ಮೌಲ್ಯಗಳು ಏನು ಕಳ್ಕೊಂಡಿದ್ದೀರಲ್ಲ ಆ ಮೌಲ್ಯಗಳನ್ನ ವಾಪಸ್ ತೆಗೆದುಕೊಳ್ಳಿ, ನೈತಿಕತೆಯಿಂದ ಕೆಲಸ ಮಾಡಿ ಅಂತ ಹೇಳ್ಬಿಟ್ಟು ನಾವು ಮಾತನಾಡ್ತಾ ಇರುವಂಥದ್ದು. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.